ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಬಾಬಾ ಇಂದಿನ ದೈವಿಕ ಸಂದೇಶದಲ್ಲಿ ಹೇಳುತ್ತಿದ್ದಾರೆ, ಮಗು, ನಿನ್ನ ಜೀವನ ಹೊಸ ಉದ್ದೇಶ, ಹೊಸ ದೃಷ್ಟಿಕೋನದಿಂದ ಸಾಗುತ್ತಿದೆ ಕಂದ. ಮಗು, ನಿನ್ನ ಜೊತೆ ಸದಾ ನಾನಿದ್ದೇನೆ. ನೀನು ನನ್ನ ಯೋಜನೆಯ ಅತಿದೊಡ್ಡ ಭಾಗವಾಗಿರುವೆ ಕಂದ. ನಿನ್ನ ವಿಚಾರದಲ್ಲಿ ಅದೃಷ್ಟದ ಬರಹಗಳನ್ನು ಬರದಾಗಿದೆ ಕಂದ. ನಿನ್ನ ಹಲವಾರು ಜನ್ಮಗಳ ಪುಣ್ಯ ಕಾಪಾಡುತ್ತದೆ. ಅದೇ ಪುಣ್ಯದ ಬೆಳಕೆ ನಾನು ನಿನ್ನ ಜೀವನದಲ್ಲಿ ಬರುವಂತೆ ಮಾಡಿರುವುದು. ನಿನ್ನ ಎಲ್ಲ ಕಷ್ಟ, ದುಃಖ, ಸಮಸ್ಯೆಗಳು ದೂರವಾಗುತ್ತವೆ. ಚಿಂತಿಸಬೇಡ, ಯಾವುದಕ್ಕೂ ಹೆದರಬೇಡ. ನಿನ್ನ ಜೀವನದಲ್ಲಿ ನೀನು ಸೇರಬೇಕೆಂದಿರುವ ಗುರಿಯನ್ನು ಸೇರುವ ಸಮಯವೇ ಇದಾಗಿದೆ. ಮಗು, ನೀನು ಪಟ್ಟ ಶ್ರಮ ಎಂದಿಗೂ ವ್ಯರ್ಥವಾಗುವುದಿಲ್ಲ. ನಿನ್ನ ಕೆಲಸ ಶ್ರದ್ಧೆಯಿಂದ ಮಾಡು. ನಿನ್ನ ವಿಶ್ವಾಸ ದೃಢವಾಗಿದ್ದರೆ ನನ್ನ ವಚನಗಳು ನಿನ್ನ ಜೀವನದಲ್ಲಿ ಕೆಲಸ ಮಾಡುತ್ತವೆ. ನಿನ್ನ ಯಾವುದೇ ಕೆಲಸವಾಗಿರಲಿ, ಅದರಲ್ಲಿ ನನ್ನ ವಚನಗಳ ಪಾಲನೆಯ ಉದ್ದೇಶವಿರುತ್ತದೆಯೋ ಆ ಕೆಲಸ ಸಫಲವಾಗುತ್ತದೆ ಕಂದ. ನಿನ್ನ ಪ್ರಾರ್ಥನೆ ಯಾವ ವಿಚಾರದಲ್ಲೇ ಇರಲಿ, ಬಡತನ ನಿವಾರಣೆಯೇ ಆಗಲಿ, ಸಮಸ್ಯೆಗಳ ಪರಿಹಾರವೇ ಆಗಿರಲಿ, ನಿನ್ನ ಅನಾರೋಗ್ಯದ ಸಮಸ್ಯೆಯೇ ಆಗಿರಲಿ, ನಿನ್ನ ಶತ್ರುಗಳ ವಿಚಾರದ ಬಗ್ಗೆಯೇ ಆಗಿರಲಿ, ನಿನ್ನ ಜೀವನದ ಅನೇಕ ರೀತಿಯ ಗೊಂದಲಗಳ ಪರಿಹಾರದ ಪ್ರಾರ್ಥನೆಯೇ ಆಗಿರಲಿ, ಮಗು, ಆ ಪ್ರಾರ್ಥನೆಗಳು ಈಡೇರುತ್ತಿಲ್ಲ ಎಂದರೆ ಕೊರತೆ ನಿನ್ನ ಪ್ರಾರ್ಥನೆಯಲ್ಲಲ್ಲ ಕಂದ, ಕೊರತೆ ನಿನ್ನ ಆತ್ಮವಿಶ್ವಾಸದಲ್ಲಿದೆ ಮಗು. ನಿನ್ನ ಜೀವನದಲ್ಲಿ ಒಂದು ಒಳ್ಳೆಯ ಸಮಯ ಬರುತ್ತಿದೆ ಅನ್ನುವ ದೃಢವಾದ ನಂಬಿಕೆಯಿಂದ ನನ್ನಲ್ಲಿ ಶರಣಾಗಿ ನಿನ್ನ ಪ್ರಾರ್ಥನೆಯನ್ನು ನನ್ನ ಪಾದಗಳಲ್ಲಿ ಸಮರ್ಪಣೆ ಮಾಡು. ಖಂಡಿತವಾಗಿಯೂ ನಿನ್ನ ಪ್ರಾಮಾಣಿಕ ಪ್ರಯತ್ನಕ್ಕೆ ತಕ್ಕ ಹಾಗೆ ನಿನ್ನ ಜೀವನ ಅದ್ಭುತವಾಗಿ ಅದೃಷ್ಟವಾಗಿ ಬದಲಿಸುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ನಿನ್ನ ಕುಟುಂಬ ನೀನು ಬಯಸಿದಂತೆ ಸುಂದರ ಹಾಗೂ ಸುರಕ್ಷಿತವಾಗಿರುತ್ತದೆ ಕಂದ. ನಿನ್ನ ಜೀವನವನ್ನು ನಕಾರಾತ್ಮಕತೆಯಿಂದ ದೂರವಾಗಿಸುತ್ತಿದ್ದೇನೆ ಮಗು. ಯಾರು ನನ್ನಲ್ಲಿ ದೃಢವಾದ ವಿಶ್ವಾಸವಿಟ್ಟು ಹೃದಯಪೂರ್ವಕ ಸಮರ್ಪಣೆಯ ಭಾವದ ಪ್ರೀತಿಯಿಂದ ನನ್ನನ್ನು ಕೂಗುತ್ತಾರೋ ಅವರ ಪ್ರತಿ ಕೂಗಿಗೂ ನಾನು ಸ್ಪಂದಿಸುತ್ತೇನೆ ಕಂದ. ನಾನು ನಿನ್ನ ಜೀವನದಲ್ಲಿ ಬಂದಿರುವುದು ಒಂದು ಸಂಯೋಗವಲ್ಲ, ಅದು ನನ್ನ ಇಚ್ಛೆಯಾಗಿದೆ. ನಿನ್ನ ಜೀವನದಲ್ಲಿ ಕೆಲವು ನಿನ್ನ ನಿರ್ಧಾರಗಳಿಂದ ತಪ್ಪುಗಳು ಆಗಿ ಹೋಗಿವೆ, ಕಷ್ಟಗಳಿಗೆ ಸಿಲುಕಿರುವೆ. ಇದರ ವಿಚಾರ ನನಗೆ ತಿಳಿದಿದೆ ಕಂದ. ನಾನು ನಿನ್ನನ್ನು ಅನೇಕ ರೀತಿಯಲ್ಲಿ ಎಚ್ಚರಿಸಿದ್ದೇನೆ. ಅನೇಕ ಜನರ ಮೂಲಕ ನಿನಗೆ ಬುದ್ಧಿಯನ್ನು ಹೇಳಿಸಿದರೂ ನೀನು ನಿನ್ನ ನಿರ್ಧಾರದ ಮೇಲೆ ಅಚಲನಾಗಿ ಆ ತಪ್ಪುಗಳನ್ನು ಮಾಡಿಕೊಂಡಿರುವೆ, ಆ ಸಮಸ್ಯೆಗಳಿಗೆ ಸಿಲುಕಿ ಹಾಕಿಕೊಂಡಿರುವೆ. ಆದರೆ ದೃಢವಾದ ನಂಬಿಕೆ ಇಡು, ನೀನು ಕಳೆದುಕೊಂಡದ್ದನ್ನು ಮರಳಿ ಪಡೆದುಕೊಳ್ಳುವ ಯೋಗ ಯೋಗ್ಯತೆಯನ್ನು ನಾನು ಕರುಣಿಸುತ್ತೇನೆ. ತಪ್ಪಾಗಿದೆ ಬಾಬಾ ಎಂದು ನೀನು ನನ್ನಲ್ಲಿ ಶರಣಾಗತಿಯನ್ನು ಹೊಂದಿದ್ದೀಯ, ಪಶ್ಚಾತ್ತಾಪವನ್ನು ಪಟ್ಟಿದ್ದೀಯ. ಅದಕ್ಕೆ ತಕ್ಕ ಹಾಗೆ ನಿನ್ನ ಜೀವನ ಮತ್ತೊಮ್ಮೆ ಒಂದು ಒಳ್ಳೆಯ ಬದಲಾವಣೆಯನ್ನು ಪಡೆದುಕೊಳ್ಳುತ್ತದೆ. ನಾನು ನಿನ್ನನ್ನು, ನಿನ್ನ ತಪ್ಪುಗಳನ್ನು ಕ್ಷಮಿಸಿದ್ದೇನೆ ಕಂದ. ನಾನು ನಿನ್ನ ಕೈಗಳನ್ನು ಹಿಡಿದಿರುವೆ, ಯಾವುದಕ್ಕೂ ಚಿಂತಿಸಬೇಡ. ನನ್ನ ಚಿಂತನೆ ಮಾಡುತ್ತಾ ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ.
ನಿನ್ನ ಕೆಲವು ನಿರ್ಧಾರಗಳು ನಿನ್ನ ಜೀವನದಲ್ಲಿ ಬಹಳ ದೊಡ್ಡ ಪರಿವರ್ತನೆ ತರುತ್ತವೆ. ನಿನ್ನ ಗುರಿ ದೂರವಿಲ್ಲ, ನೀನು ಸೇರಬೇಕೆಂದಿರುವ ಗುರಿಯನ್ನು ತಲುಪಿಸುತ್ತೇನೆ. ನಿನ್ನ ಜೀವನ ಬಹು ಸುಂದರವಾಗಿಸುತ್ತಿದ್ದೇನೆ ಕಂದ. ನೀನು ಮಾಡಿದ ಕೆಲವು ಸೇವೆಯ ಸಹಾಯಗಳು ನಿನ್ನ ನಿನ್ನ ಮಕ್ಕಳ ಪುಣ್ಯವಾಗಿ ಬದಲಾಗುತ್ತಿದೆ. ನಿನ್ನ ಜೀವನದಲ್ಲಿರುವ ಹಾಗೂ ನಿನ್ನಲ್ಲಿರುವ ಅನೇಕ ಕೊರತೆಗಳು ದೂರವಾಗುತ್ತವೆ. ನಿನ್ನ ಕನಸುಗಳು ಈಡೇರುತ್ತವೆ. ನಿನ್ನ ಇಚ್ಛೆಗಳು ಪೂರ್ಣಗೊಳ್ಳುತ್ತವೆ ಕಂದ. ಏನೂ ಇಲ್ಲದ ಸಮಯವನ್ನು ನೀನು ನೋಡಿದ್ದೀಯ. ಹಾಗೆ ಸಂಯಮದಿಂದ ಮೌನವಾಗಿ ಎಲ್ಲವನ್ನ ಸ್ವೀಕರಿಸುತ್ತಾ ಸಂಯಮದಿಂದ ಶ್ರಮಪಟ್ಟಿದ್ದೀಯ. ಖಂಡಿತವಾಗಿಯೂ ನಿನ್ನ ಪ್ರಾಮಾಣಿಕ ಪ್ರಯತ್ನಕ್ಕೆ ತಕ್ಕ ಹಾಗೆ ಫಲ ಸಿಗುವ ಸಮಯವೇ ಇದಾಗಿದೆ. ಯಾವುದಕ್ಕೂ ಚಿಂತಿಸಬೇಡ, ನಾನು ನಿನ್ನ ಜೊತೆ ಇದ್ದೇನೆ. ಮಗು, ನೀನು ನನ್ನ ಬಳಿ ಬಂದು ಏನನ್ನ ಬೇಡುತ್ತಿರುವೆಯೋ ಆ ಕನಸು ನನಸಾಗಿಸುತ್ತೇನೆ ಕಂದ. ಇಚ್ಛೆ ಈಡೇರುತ್ತದೆ, ನಂಬಿಕೆಯಿಂದ ಇರು. ನಿನ್ನಲ್ಲಿ ಕೆಲವು ಪ್ರಶ್ನೆಗಳಿವೆ, ನಿನ್ನ ಜೀವನದಲ್ಲಿ ಕೆಲವು ಸಮಸ್ಯೆಗಳ ಗೊಂದಲಗಳಿವೆ. ಮಗು, ನನ್ನ ಪಾದಗಳಿಗೆ ಅವುಗಳನ್ನು ಸಮರ್ಪಣೆ ಮಾಡಿದ್ದೀಯಾ. ನಿಶ್ಚಿಂತೆಯಿಂದ ನಿನ್ನ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡು. ನಿನ್ನ ಮುಂದಿನ ದಿನಗಳು ಬದಲಾವಣೆಯ ದಿನಗಳಾಗಿರುತ್ತವೆ. ನೀನು ಬೇಡಿರುವ ಇಚ್ಛೆಗಳು ಈಡೇರುತ್ತವೆ. ನೀನು ಕಂಡ ಕನಸು ನನಸಾಗುತ್ತವೆ. ನಿನ್ನ ಸಮಸ್ಯೆಗಳು ದೂರವಾಗುತ್ತವೆ. ನಾನು ನಿನ್ನ ಜೊತೆಯೇ ಇರುವ ಅನುಭೂತಿ ನಿನಗುಂಟಾಗುತ್ತದೆ. ನನ್ನ ಸಕಾರಾತ್ಮಕ ದಿವ್ಯಶಕ್ತಿಗಳು ನಿನ್ನನ್ನು ನಾಲ್ಕು ಕಡೆಗಳಿಂದ ರಕ್ಷಿಸುತ್ತಿವೆ ಕಂದ. ನೀನು ನಡೆಯುತ್ತಿರುವ ದಾರಿಯಲ್ಲಿ ಅಡ್ಡಿ ಆತಂಕಗಳು ಇದ್ದರೂ, ಅಡೆತಡೆಗಳನ್ನು ಯಾರೇ ಮಾಡಿದರೂ ನಿನ್ನ ಗೆಲುವು ನಿಶ್ಚಿತವಾಗಿದೆ. ಏಕೆಂದರೆ ನಿನ್ನ ಜೊತೆ ನಾನಿದ್ದೇನೆ. ಆ ಸಂತೋಷವನ್ನು ನಿನಗೆ ನಾನು ಕೊಡುತ್ತಿದ್ದೇನೆ. ನಿನ್ನ ಭಾಗ್ಯ ಬದಲಾಗುತ್ತದೆ, ಅದನ್ನು ಯಾರೂ ಕಿತ್ತುಕೊಳ್ಳಲು ಸಾಧ್ಯವಿಲ್ಲ ಕಂದ. ನಿನ್ನ ಶ್ರೇಷ್ಠವಾದ ಉದ್ದೇಶ ಹಾಗೂ ಯೋಚನೆ ಯೋಜನೆಗಳಿಂದ ನಾನು ನಿನ್ನ ನೆರಳಾಗಿ ನಿನ್ನನ್ನು ಕಾಪಾಡುತ್ತಿದ್ದೇನೆ. ನಾಲ್ಕು ಕಡೆಯಿಂದ ನನ್ನ ಶಕ್ತಿಯ ಊರ್ಜೆಗಳು ನಿನ್ನನ್ನು ಸುತ್ತುವರೆದಿವೆ ಎಂಬುವ ನಂಬಿಕೆ ದೃಢವಾಗಿರಲಿ. ಆಗ ನಾನು ನಿನ್ನ ಜೊತೆ ಇರುವ ಅನುಭೂತಿ ಉಂಟಾಗುತ್ತದೆ. ಇದರಿಂದ ನಿನ್ನಲ್ಲಿ ಆತ್ಮವಿಶ್ವಾಸ ಹೆಚ್ಚುತ್ತದೆ. ಆ ಆತ್ಮವಿಶ್ವಾಸವೇ ನಿನ್ನ ಗೆಲುವಾಗಿ ನಿನ್ನನ್ನು ಎದುರು ನೋಡುತ್ತದೆ ಕಂದ. ಇದು ನನ್ನ ಭರವಸೆಯಾಗಿದೆ. ನೀನು ನಿನ್ನ ಶ್ರೇಷ್ಠವಾದ ಕರ್ಮಗಳಿಂದ ನಿನ್ನ ಕಡೆ ಒಳ್ಳೆಯದನ್ನು ಆಕರ್ಷಣೆ ಮಾಡುತ್ತಿರುವೆ. ನೋಡ ನೋಡುತ್ತಿದ್ದಂತೆ ನಿನ್ನ ಜೀವನ ಸುಖ, ಶಾಂತಿ, ನೆಮ್ಮದಿಯ ತಾಣವಾಗುತ್ತದೆ ಕಂದ. ನಿನ್ನ ಜೀವನದಲ್ಲಿರುವ ಕೆಲವು ದುಃಖ ಬಾಧೆಗಳು ದೂರವಾಗುತ್ತವೆ. ನಿನ್ನ ಶ್ರೇಷ್ಠವಾದ ಕರ್ಮಗಳ ಉದ್ದೇಶ ನಿನ್ನನ್ನು ಉತ್ತಮವಾಗಿ ಬೆಳೆಸುವುದರ ಜೊತೆಗೆ ನಿನ್ನ ವ್ಯಕ್ತಿತ್ವವನ್ನು, ನಿನ್ನ ಭವಿಷ್ಯವನ್ನು ಶ್ರೇಷ್ಠಗೊಳಿಸುತ್ತದೆ ಕಂದ. ಈಗ ನಿನ್ನ ದೃಷ್ಟಿಕೋನ ಸಕಾರಾತ್ಮಕವಾಗಿದೆ. ಕೆಲವು ನಕಾರಾತ್ಮಕತೆ ಕಾಡಿದರೂ ಕ್ಷಣಕಾಲ ಕಾಡುತ್ತವೆ. ಮತ್ತೆ ನೀನು ದೃಢ ವಿಶ್ವಾಸದೊಂದಿಗೆ ನನ್ನಲ್ಲಿ ಶರಣಾಗುತ್ತೀಯ. ಹಾಗಾಗಿ ಸತ್ಯವೇ ಗೆಲ್ಲುತ್ತಿದೆ ಕಂದ. ಸತ್ಯವೆನ್ನುವುದು ನಿನ್ನಲ್ಲಿ ಗೆದ್ದರೆ ನಿನ್ನ ಜೀವನವೇ ಗೆದ್ದಂತೆ ಕಂದ. ನಿನ್ನ ಶ್ರೇಷ್ಠವಾದ ಪುಣ್ಯಗಳ ಫಲ ನಿನಗೆ ಜೀವನದಲ್ಲಿ ಮುಂದೆ ಒಳ್ಳೆಯ ಅವಕಾಶಗಳನ್ನು ತಂದುಕೊಡುತ್ತವೆ. ನೀನು ಮಾಡುತ್ತಿರುವ ಪ್ರತಿಯೊಂದು ಸೇವೆಯು ಫಲದಾಯಕವಾಗಿಸುತ್ತಿದ್ದೇನೆ. ನಿನಗೋಸ್ಕರ ನಾನು ಹಲವಾರು ದಾರಿಗಳ ಬಾಗಿಲನ್ನು ತೆರೆದಿದ್ದೇನೆ ಕಂದ.
ಇದು ನಿನ್ನ ಸಮಯವಾಗಿದೆ. ನಿನ್ನ ಪ್ರಾರ್ಥನೆ ನಾನು ಸ್ವೀಕರಿಸಿದ್ದೇನೆ. ನಿನಗಾಗಿ ನಾನು ಒಂದು ಅದ್ಭುತವಾದ ಭವಿಷ್ಯವನ್ನು ರೂಪಿಸಿರುವೆ. ನಿನ್ನ ಬೆಳವಣಿಗೆಗಾಗಿ ನಾನು ಕೂಡ ಶ್ರಮಿಸುತ್ತಿದ್ದೇನೆ. ಎಲ್ಲ ಸಿದ್ಧತೆ ನಡೆಯುತ್ತಿದೆ ಕಂದ. ನೀನು ಸಂಪೂರ್ಣವಾಗಿ ನನ್ನಲ್ಲಿ ದೃಢವಾದ ವಿಶ್ವಾಸವಿಟ್ಟು ಮುಂದೆ ಸಾಗು. ಪ್ರಾಮಾಣಿಕ ಪ್ರಯತ್ನ ಮಾಡು. ಶ್ರದ್ಧೆ ಇಟ್ಟು ನಿನ್ನ ಕೆಲಸವನ್ನು ಮಾಡು. ಖಂಡಿತವಾಗಿಯೂ ನಿನ್ನ ಉನ್ನತಿಯಾಗುತ್ತದೆ, ನಿನ್ನ ಉದ್ಧಾರವಾಗುತ್ತದೆ ಮಗು. ನಿನ್ನ ಭವಿಷ್ಯ ನೀನಂದುಕೊಂಡಂತೆ ಒಳ್ಳೆಯ ರೀತಿಯಲ್ಲಿ ರೂಪುಗೊಳ್ಳುತ್ತದೆ. ಇದು ನನ್ನ ಭರವಸೆಯಾಗಿದೆ. ನನ್ನ ಮಾತುಗಳಿಂದ ನಾನೆಂದಿಗೂ ಹಿಂದೆ ಸರಿಯುವುದಿಲ್ಲ. ನಿನ್ನ ಗೆಲುವಿನ ಸಂತೋಷದ ಸಮಯ ನಿಗದಿಯಾಗಿದೆ ಕಂದ. ವರ್ಷಗಳ ಪ್ರಯತ್ನಕ್ಕೆ ಫಲ ಸಿಗುವ ಸಮಯ ಬರುತ್ತಿದೆ. ನಿನ್ನ ಕನಸು ಇಚ್ಛೆಗಳು ಈಡೇರುತ್ತವೆ. ಇದು ಆಕಸ್ಮಿಕವಲ್ಲ, ನಿನ್ನ ಶ್ರೇಷ್ಠವಾದ ಉದ್ದೇಶಕ್ಕೆ ನಾನು ಕೊಡುತ್ತಿರುವ ಉಡುಗೊರೆಯ ಫಲವಾಗಿದೆ ಕಂದ. ನನ್ನ ಕೃಪೆಯಿಂದ ನಿನ್ನ ಬಹುದಿನದ ಕನಸು ಈಡೇರಿದೆ. ಅದಕ್ಕೆ ಪ್ರತಿಯಾಗಿ ನೀನು ಕೆಲವು ಸೇವೆಗಳನ್ನು ಮಾಡಿದ್ದೀಯ. ಆ ಸೇವೆಗಳನ್ನು ಕಂಡು ನಾನು ಪ್ರಸನ್ನನಾಗಿದ್ದೇನೆ. ನಾನು ನಿರಂತರವಾಗಿ ನಿನ್ನ ಜೊತೆ ಅನಂತ ಕಾಲದವರೆಗೂ ಸಾಗುತ್ತೇನೆ ಕಂದ. ನಿನ್ನ ಕುಟುಂಬದಲ್ಲಿ ಕೆಲವರ ಅನಾರೋಗ್ಯದ ಸಮಸ್ಯೆ ದೂರವಾಗುತ್ತದೆ. ನಾಲ್ಕು ಕಡೆಯಿಂದ ನನ್ನ ಕೃಪೆ ನಿನ್ನ ಮೇಲೆ ಇದೆ. ನನ್ನ ಸಂಪೂರ್ಣವಾದ ಗಮನದಲ್ಲಿ ನಿನ್ನ ಕುಟುಂಬ ಹಾಗೂ ನೀನು ಸುರಕ್ಷಿತವಾಗಿರುವೆ ಕಂದ. ನೀನು ಬೇರೆಯವರಿಗಾಗಿ ಕೆಲವು ದಾರಿಯನ್ನು ತೋರಿಸಿದ್ದೀಯ, ಸಹಾಯವನ್ನು ಮಾಡಿದ್ದೀಯ. ಹಾಗಾಗಿ ನಾನು ನಿನಗೆ ಅದರ ಪ್ರತಿಯಾಗಿ ಸಹಾಯ ಮಾಡಲು ಬಯಸುತ್ತಿರುವೆ. ಯಾವ ಸಮಸ್ಯೆಯಲ್ಲಿ ನೀನು ಮುಳುಗಿದ್ದೀಯೋ ಆ ಸಮಸ್ಯೆಗಳ ಅಂತ್ಯವಾಗುತ್ತದೆ. ಸುಖ, ಶಾಂತಿ, ಸಮೃದ್ಧಿಯಿಂದ ನಿನ್ನ ಜೀವನ ಅರಳುತ್ತದೆ. ನಿನ್ನ ಜೀವನ ನೋಡ ನೋಡುತ್ತಿದ್ದಂತೆ ಅದ್ಭುತ ಅದೃಷ್ಟದ ತಿರುವಿನೊಂದಿಗೆ ಬದಲಾಗುತ್ತದೆ. ನಿನ್ನ ಜೀವನವನ್ನು ನೀನಂದುಕೊಂಡಂತೆ ನಾನು ಒಂದು ಉತ್ತಮವಾದ ಸ್ಥಾನಕ್ಕೆ ಕರೆದುಕೊಂಡು ಹೋಗುತ್ತಿದ್ದೇನೆ. ನಿನ್ನ ಜೀವನ, ನಿನ್ನ ಕುಟುಂಬದ ಸಂಪೂರ್ಣ ಭಾರದ ಜವಾಬ್ದಾರಿಯನ್ನು ನಾನು ತೆಗೆದುಕೊಂಡಿರುವೆ. ನಿನ್ನ ಜೀವನದಲ್ಲಿ ಮಂಗಳಕರವಾದ ದಿನಗಳು ಶುರುವಾಗಿವೆ. ನಿನ್ನ ಜೀವನ ಸುಖ, ಶಾಂತಿ, ಸಮೃದ್ಧಿಯಿಂದ ಕೂಡಿರುತ್ತದೆ. ನಿನ್ನ ಜೀವನ ಭವಿಷ್ಯ ಶ್ರೇಷ್ಠವಾಗುತ್ತಾ ಸಾಗುತ್ತದೆ. ಏಕೆಂದರೆ ನಿನ್ನಲ್ಲಿ ಅನೇಕ ರೀತಿಯ ಬದಲಾವಣೆಗಳನ್ನು ನಾನು ಕಂಡಿರುವೆ. ಅದಕ್ಕೆ ತಕ್ಕ ಹಾಗೆ ನಾನು ಎಲ್ಲ ಸಿದ್ಧತೆಗಳನ್ನು ಮಾಡಿರುವೆ ಕಂದ. ನಿನ್ನ ಗೆಲುವು ನಿಶ್ಚಿತವಾಗಿದೆ. ನಿನ್ನ ಜೀವನದಲ್ಲಿ ಬಹಳ ದೊಡ್ಡ ಬದಲಾವಣೆಯಾಗುತ್ತಿದೆ. ನಿನ್ನ ಮನಸ್ಸಿನಲ್ಲಿರುವ ಅನೇಕ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತದೆ ಕಂದ. ನನ್ನನ್ನು ನೀನು ನಿರಂತರವಾಗಿ ಭೇಟಿ ಮಾಡುತ್ತಲೇ ಇರಬೇಕು. ಇದರಿಂದ ನಿನ್ನಲ್ಲಿ ಆತ್ಮವಿಶ್ವಾಸ ಹೆಚ್ಚುತ್ತದೆ. ನಿನ್ನಲ್ಲಿರುವ ನಕಾರಾತ್ಮಕತೆಯ ಪ್ರಭಾವ ನಾನು ಹೀರಿಕೊಳ್ಳುತ್ತೇನೆ. ನಿನಗೆ ನೀನು ಬಯಸಿದ ಸಕಾರಾತ್ಮಕ ವಿಚಾರಗಳನ್ನು ನಾನು ನಿನ್ನಲ್ಲಿ ತುಂಬಿಸುತ್ತೇನೆ. ನಿನ್ನಿಂದ ಶ್ರೇಷ್ಠವಾದ ಕರ್ಮಗಳನ್ನು ಮಾಡಿಸುತ್ತೇನೆ. ಈ ಕರ್ಮಗಳ ಸೇವೆಯಿಂದ ನಿನ್ನ ಪೂರ್ವಜರು ಪ್ರಸನ್ನರಾಗಿದ್ದಾರೆ. ನಿನ್ನ ಬಳಿ ಅವರ ಆಶೀರ್ವಾದವೂ ನಿನಗೆ ಹೇರಳವಾಗಿ ಸಿಗುತ್ತಿದೆ. ಇದರಿಂದ ನಿನ್ನ ಕೆಲಸದಲ್ಲಿರುವ ಅಡ್ಡಿ ಆತಂಕಗಳು ನಿವಾರಣೆಯಾಗುತ್ತಿವೆ. ನಿನ್ನ ಕುಲದ ಉದ್ಧಾರವಾಗುತ್ತದೆ ಕಂದ. ಯಾವುದಕ್ಕೂ ಚಿಂತಿಸಬೇಡ. ಜೀವನದಲ್ಲಿ ಬಹಳ ಪಾಠ ಕಲಿತು ಈಗ ನೀನು ಹೊಸ ಜೀವನದ ಆರಂಭವನ್ನು ಮಾಡಿರುವೆ. ನಿನ್ನ ಜೊತೆ ನಾನಿರುವೆ ಕಂದ.
ಕೆಲವು ಬಾರಿ ಜೀವನ ಒಂದೇ ರೀತಿ ಇರುವುದಿಲ್ಲ, ಕರ್ಮದ ಆಟವಾಗಿದೆ ಕಂದ. ಹಾಗಾಗಿ ನಿನ್ನ ಕರ್ಮಗಳು ಶ್ರೇಷ್ಠವಾಗಿರಲಿ, ಕರ್ಮಗಳ ಉದ್ದೇಶ ಉತ್ತಮವಾಗಿರಲಿ, ಅವೇ ನಿನ್ನ ಮುಂದಿನ ಕ್ಷಣದ ಅದೃಷ್ಟದ ಸಮಯವಾಗಿರುತ್ತವೆ ಎನ್ನುವುದನ್ನು ಎಂದಿಗೂ ಮರೆಯಬೇಡ. ನೀನು ನನ್ನನ್ನು ನಂಬಿದ್ದೀಯಾ ಎಂದ ಮೇಲೆ ಹಂತ ಹಂತವಾಗಿ ನಿನ್ನ ಕರ್ಮಗಳು ಹೇಗಿರಬೇಕು ಎನ್ನುವ ಮಾರ್ಗದರ್ಶನ ಸಿಗುತ್ತಲೇ ಸಾಗುತ್ತದೆ. ಅವುಗಳನ್ನು ನಿನ್ನ ಜೀವನದಲ್ಲಿ ನೀನು ಅಳವಡಿಸಿಕೊಂಡ ಮರುಕ್ಷಣವೇ ನಿನ್ನ ಉದ್ಧಾರವಾಗುತ್ತದೆ. ನಿನ್ನ ಕನಸುಗಳು ಈಡೇರುವ ದಾರಿ ನಿನಗೆ ಕಾಣಿಸುತ್ತದೆ. ನಿನ್ನ ಶತ್ರುಗಳು ನಿನ್ನ ಆತ್ಮವಿಶ್ವಾಸದ ಬಲವನ್ನು ಕಂಡು ಹಿಂದೆ ಸರಿಯುತ್ತಾರೆ. ನಿನ್ನ ಮಕ್ಕಳ ಒಳಿತಿಗಾಗಿ, ಅವರ ಶ್ರೇಯಸ್ಸಿಗಾಗಿ ನೀನು ಮಾಡುತ್ತಿರುವ ಪೂಜೆ, ವ್ರತ, ಸೇವೆಗಳನ್ನು ನಾನು ಸ್ವೀಕರಿಸಿದ್ದೇನೆ. ಖಂಡಿತ ನಿನ್ನ ಮಕ್ಕಳ ರಕ್ಷಣೆಯ ಭಾರ ನಾನು ತೆಗೆದುಕೊಳ್ಳುತ್ತಿದ್ದೇನೆ. ನಿನ್ನ ಮಕ್ಕಳ ಉದ್ಧಾರವಾಗುತ್ತದೆ. ಯಾವುದೇ ರೀತಿ ನಿನ್ನ ಮಕ್ಕಳಿಗೆ ತೊಂದರೆಯಾಗದಂತೆ ನಾನು ನೋಡಿಕೊಳ್ಳುತ್ತೇನೆ ಕಂದ. ನಿನ್ನ ಪ್ರಾರ್ಥನೆಯನ್ನು ನಾನು ಸ್ವೀಕರಿಸಿದ್ದೇನೆ. ನಿನ್ನ ಜೀವನದಲ್ಲಿರುವ ಒಂದು ಬಹುದೊಡ್ಡ ಸಮಸ್ಯೆ ದೂರವಾಗುತ್ತದೆ. ಕೆಲವು ಸಂಬಂಧಗಳು ನಿನ್ನಿಂದ ದೂರವಾಗುತ್ತವೆ. ಭಯಪಡಬೇಡ, ಅವರ ತಪ್ಪಿನ ಅರಿವು ಅವರಿಗಾಗುತ್ತದೆ. ಮಗು, ದೃಢವಾದ ವಿಶ್ವಾಸದೊಂದಿಗೆ ನನ್ನ ಪಾದಗಳಲ್ಲಿ ನಿನ್ನ ಪ್ರಾರ್ಥನೆಯನ್ನು ಸಲ್ಲಿಸಿದ್ದೀಯಾ. ಖಂಡಿತವಾಗಿಯೂ ಅದಕ್ಕೆ ತಕ್ಕ ಹಾಗೆ ನಿನ್ನ ಜೀವನ ಅದ್ಭುತವಾಗಿ ಅದೃಷ್ಟದ ರೀತಿಯಲ್ಲಿ ಬದಲಾಗುತ್ತದೆ. ಈ ದೃಢವಾದ ವಿಶ್ವಾಸದೊಂದಿಗೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡು. ಖಂಡಿತ ನಾನು ಸರ್ವದಾ ನಿನ್ನ ಜೊತೆ ಇದ್ದೇನೆ ಮಗು, ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.